ಇನ್ನು ಬಿಜೆಪಿಯ Waqf ಹೋರಾಟಕ್ಕೆ ಕಾಂಗ್ರೆಸ್ ತಿರುಗೇಟನ್ನು ಕೊಡ್ತಾ ಇದೆ. bjp ವಿರುದ್ಧ ಜನಜಾಗೃತಿ ಅಭಿಯಾನಕ್ಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಯಾಕಂದ್ರೆ ಗಂಭೀರವಾದಂತಹ ಆರೋಪವನ್ನ bjp ಮಾಡ್ತಾ ಇತ್ತು. Waqf ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಸಂದರ್ಭದಲ್ಲಿ ನೋಟಿಸ್ಗಳನ್ನು ಕೊಡಲಾಗಿದ್ರೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡ್ತಾ ಇತ್ತು. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಈಗ ಜನಜಾಗೃತಿ ಅಭಿಯಾನ ಮಾಡೋದಕ್ಕೆ ನಿರ್ಧಾರ ಮಾಡ್ತಾ ಇದೆ. ಬಿಜೆಪಿಯ ಹೋರಾಟ ನಡೆಯುವಂತಹ ಸಂದರ್ಭದಲ್ಲಿ, ಅಂದರೆ ಎಲ್ಲೆಲ್ಲಿ ಹೋರಾಟವನ್ನ ಮಾಡುತ್ತೆ bjp, ಅಲ್ಲಲ್ಲೇ ಕಾಂಗ್ರೆಸ್ ಅಭಿಯಾನ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದೆ. ರೈತರು ಮಠಾಧೀಶರನ್ನ ಎತ್ತಿ ಕಟ್ಟೋದಕ್ಕೆ ಅಂತ bjp ಪ್ರಯತ್ನವನ್ನ ಮಾಡ್ತಾ ಇದೆ. ಯಾಕಂದ್ರೆ ಅನೇಕ ಮಠಾಧೀಶರು ಇದಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಆಕ್ರೋಶ ಹೊರಹಾಕ್ತಾ ಇದ್ರು, ರೈತರು ಕೂಡ ಆಕ್ರೋಶ ಹೊರಹಾಕ್ತಾ ಇದ್ರು. ರೈತರು ಹಾಗೂ ಮಠಾಧೀಶರನ್ನ ಎತ್ತಿ ಕಟ್ಟೋದಕ್ಕೆ ಅಂತ bjp ಪ್ಲಾನ್ ಮಾಡ್ತಾ ಇತ್ತು. ಹೀಗಾಗಿ ಕಾಂಗ್ರೆಸ್ ಇದೀಗ ಜನಜಾಗೃತಿ ಅಭಿಯಾನ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಜಿಲ್ಲೆ, ತಾಲೂಕು, ಬೂತ್ ಮಟ್ಟದಲ್ಲಿ ಅಭಿಯಾನ ಮಾಡೋದಕ್ಕೆ ಅಂತ ನಿರ್ಧಾರ ಮಾಡ್ತಾ ಇದೆ. ಬಿಜೆಪಿಯ ಹಸಿ ಹಸಿ ಸುಳ್ಳುಗಳು ಏನಿದಾವೆ, ಆ ಹಸಿ ಹಸು ಸುಳ್ಳುಗಳನ್ನು ಹೇಳೋದಕ್ಕೆ ಅಂತ bjp ಮುಂದಾಗ್ತಾ ಇದೆ. ಜನರಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾ ಇದೆ. ಸಮಾಜದ ಸಾಮರಸ್ಯವನ್ನ ಹಾಳು ಮಾಡುವಂತಹ ಪ್ರಯತ್ನವನ್ನು ಕೂಡ bjp ಮಾಡ್ತಾ ಇದೆ. ಹೀಗಾಗಿ ಯಾರೊಬ್ಬರು ಕೂಡ ವಿಚಲಿತರಾಗಿ ಯಾವುದೇ ಒಂದು ಗೊಂದಲಕ್ಕೆ ಒಳಗಾಗಬೇಡಿ. ಯಾಕಂದ್ರೆ bjp ಸುಳ್ಳುಗಳನ್ನು ಹೇಳ್ತಾ ಇದೆ. ಅವರ ಕಾಲದಲ್ಲೂ ಕೂಡ ಇವರು ನೋಟಿಸ್ ಕೊಟ್ಟಿದ್ರು, ಆದರೆ ನಮ್ಮ ಸಂದರ್ಭದಲ್ಲಿ ನೋಟಿಸ್ ಕೊಟ್ಟಿದ್ದೀವಿ ಅನ್ನುವಂತಹ ಒಂದು ಆರೋಪವನ್ನ bjp ನಾಯಕರು ಮಾಡ್ತಾ ಇದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಸುಳ್ಳುಗಳಿಗೆ ಮಾರು ಹೋಗಬೇಡಿ ಅಂತ ಕಾಂಗ್ರೆಸ್ ಈಗ ಜನಜಾಗೃತಿ ಅಭಿಯಾನ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಆ ಬಹುದೊಡ್ಡದಾಗಿರುವಂತಹ ಒಂದು ಅಸ್ತ್ರ ವಿಪಕ್ಷಗಳಿಗೆ ಸಿಕ್ಕಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ವಾಗ್ಯುದ್ಧ ಕೂಡ ನಡೀತಾ ಇದೆ. ಅನೇಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಹೋರಾಟ ಮಾಡೋದಕ್ಕೆ, ಅದರಲ್ಲೂ ಕೂಡ ಪ್ರಮುಖವಾಗಿ Waqf ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತ ಹೋರಾಟ ಮಾಡೋದಕ್ಕೆ bjp ಕೂಡ 3 ತಂಡಗಳನ್ನು ರಚನೆ ಮಾಡಿದೆ. ಇದಕ್ಕೆ ಟಕ್ಕರ್ ಕೊಡೋದಕ್ಕೆ ಕಾಂಗ್ರೆಸ್ ಏನಾದರೂ ಮುಂದಾಗ್ತಾ ಇದೆಯಾ? ಜನಜಾಗೃತಿ ಯಾವ ರೀತಿಯಾಗಿ ಮಾಡೋದಕ್ಕೆ ಮುಂದಾಗ್ತಾ ಇದೆ ರಾಜ್ಯ ಸರ್ಕಾರ ಅಂತ?
ಸಂತೋಷ್, ಈಗಾಗಲೇ bjp Waqf ವಿಚಾರವನ್ನೇ ಮುಂದಿಟ್ಕೊಂಡು ರೈತರಿಗೆ ನೋಟಿಸ್ ಅನ್ನ ಕೊಡ್ಲಾಗ್ತಾ ಇದೆ. ಮಠಮಾನ್ಯಗಳಿಗೆ ನೋಟಿಸ್ ಅನ್ನ ಕೊಟ್ಟು ಅದು Waqf ಬೋರ್ಡ್ಗೆ ಸಂಬಂಧಿಸಿದಂತ ಭೂಮಿ ಅನ್ನುವಂತ ಒಂದು ಪಹಣಿಯನ್ನ ಮಾಡೋದಕ್ಕೆ ಹೊರಟಿದೆ ಅಂತೇಳಿ bjp ನಿರಂತರವಾಗಿ ಆರೋಪವನ್ನ ಮಾಡ್ತಾ ಇದೆ. ಇದೇ ವಿಚಾರವನ್ನ ಮುಂದಿಟ್ಕೊಂಡು ಈಗ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಗೆ, ಹೋರಾಟಕ್ಕೆ ಇಳಿತಾ ಇದೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ರೈತರು ಮತ್ತೆ ಮಠಾಧೀಶರನ್ನ ದಾರಿ ತಪ್ಪಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಅವರನ್ನ ಜನಸಾಮಾನ್ಯರ ನಡುವೆ ಎತ್ತಿ ಕಟ್ಟುವಂತ ಒಂದು ಪ್ರಯತ್ನವನ್ನ bjp ಮಾಡ್ತಾ ಇದೆ ಅನ್ನುವಂಥದ್ದು ಕಾಂಗ್ರೆಸ್ ನಾಯಕರ ಒಂದು ಲೆಕ್ಕಾಚಾರ.
ಸೊ ಹಾಗಾಗಿ ಈಗ ಅದಕ್ಕೆ ತಿರುಗೇಟನ್ನ ಕೊಡಬೇಕು, ಇಲ್ಲದೆ ಹೋದ್ರೆ ಪಕ್ಷ ಮತ್ತೆ ಸರ್ಕಾರಕ್ಕೆ ಹಿನ್ನಡೆಯಾಗುವಂತ ಸಾಧ್ಯತೆಗಳಿವೆ ಅನ್ನುವಂತ ಕಾರಣಕ್ಕೆ ಈಗ ಕಾಂಗ್ರೆಸ್ ಜನಜಾಗೃತಿ ಅಭಿಯಾನವನ್ನ ಆಯೋಜನೆ ಮಾಡ್ತಾ ಇದೆ. ಏನು bjp ನಾಯಕರು ಈಗ ತಂಡಗಳಾಗಿ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿ ಹೋರಾಟ ಪ್ರತಿಭಟನೆಯನ್ನ ಮಾಡ್ತಾರೆ Waqf ವಿಚಾರದಲ್ಲಿ. ಅದಕ್ಕೆ ಸರಿಯಾಗಿ ನಾವು ಜನಸಾಮಾನ್ಯರಿಗೆ ರೀಚ್ ಆಗ್ಬೇಕು, ಅವರು ಹೇಳ್ತಾ ಇರುವಂತಹ ಸುಳ್ಳುಗಳ ಬಗ್ಗೆ ಜನರಿಗೆ ಮನವರಿಕೆಯನ್ನ ಮಾಡ್ಕೊಡ್ಬೇಕು. ಮತ್ತೆ ಯಾವುದೇ ರೈತರಿರ್ಬೋದು, ಮಠಾಧೀಶರಿರ್ಬೋದು, ಯಾವುದೇ ನೋಟಿಸ್ಗಳನ್ನ ನಾವು ಇಶ್ಯೂ ಮಾಡ್ತಾ ಇಲ್ಲ, ಜೊತೆಗೆ ಯಾರ ಭೂಮಿಯನ್ನು ಕೂಡ ಸರ್ಕಾರ ವಶಕ್ಕೆ ತೆಗೆದುಕೊಳ್ತಾ ಇಲ್ಲ ಅನ್ನುವಂತ ವಿಚಾರವನ್ನ ಅವ್ರಿಗೆ ಜನಸಾಮಾನ್ಯರಿಗೆ ತಿಳಿಸುವಂತ ಒಂದು ಪ್ರಯತ್ನಕ್ಕೆ ಕಾಂಗ್ರೆಸ್ ಕೈ ಹಾಕಿದೆ. ಸೊ ಹಾಗಾಗಿ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಮತ್ತೆ ಬೂತ್ ಮಟ್ಟದಲ್ಲಿ ಮುಖಂಡರು ಮತ್ತೆ ಕಾರ್ಯಕರ್ತರಿಗೆ ಈಗ ಕೆಪಿಸಿಸಿ ಅಧ್ಯಕ್ಷ DCM DK Shivakumar ಈಗಾಗಲೇ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ನಿಮ್ಮ ನಿಮ್ಮ ಬೂತ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಕ್ಷೇತ್ರ ಮಟ್ಟದಲ್ಲಿ ನೀವು ಜನಸಾಮಾನ್ಯರಿಗೆ ಈ ವಿಚಾರದ ಬಗ್ಗೆ ನೀವು ಮನವರಿಕೆಯನ್ನ ಮಾಡ್ಕೊಡ್ಬೇಕು. ಸುಮ್ನೆ ಎತ್ತಿ ಕಟ್ಟುವಂತ ಒಂದು ಪ್ರಯತ್ನವನ್ನ ಇವತ್ತು bjp ನಾಯಕರು ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಕೋಮು ಸಾಮರಸ್ಯವನ್ನ ಹದಗೆಡುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಹಾಗಾಗಿ ಇದಕ್ಕೆ ಯಾರು ಕೂಡ ಬಗ್ಗಬಾರ್ದು, ಈ ಒಂದು ಸುಳ್ಳುಗಳಿಗೆ ಯಾರು ಕೂಡ ಮರುಳಾಗಬಾರ್ದು. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಮತ್ತೆ ನಮ್ಮ ಸರ್ಕಾರ ನಿಮ್ಮ ಪರವಾಗಿದೆ ಅನ್ನುವಂತ ಒಂದು ಸಂದೇಶವನ್ನ ಜನಸಾಮಾನ್ಯರಿಗೆ ತಿಳಿಸುವಂತ ಒಂದು ಪ್ರಯತ್ನವನ್ನ ಕಾರ್ಯಕರ್ತರ ಮೂಲಕ ಮಾಡೋದಕ್ಕೆ ಈಗ ಕಾಂಗ್ರೆಸ್ ಹೊರಟಿದೆ ಸಂತೋಷ್. ಹಾಗಾಗಿ bjp ಹಮ್ಮಿಕೊಂಡಿರುವಂತ ಈ ಒಂದು ಹೋರಾಟ ಏನಿದೆ ಅದಕ್ಕೆ ಪ್ರತಿಯಾಗಿ ತಿರುಗೇಟನ್ನ ಕೊಡುವಂತ ಒಂದು ರೂಪುರೇಷೆಗಳನ್ನ ಈಗ ಕಾಂಗ್ರೆಸ್ ನಾಯಕರು ಸಿದ್ಧಪಡಿಸಿದ್ದಾರೆ. ತಳಮಟ್ಟದಿಂದ ಒಂದು ಜನಜಾಗೃತಿ ಅಭಿಯಾನವನ್ನ ಬೂತ್ ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ಹಮ್ಮಿಕೊಳ್ಳೋದಕ್ಕೆ ಈಗಾಗಲೇ ಸೂಚನೆಯನ್ನ ಕೊಡಲಾಗಿದೆ ಸಂತೋಷ್.
ಓಕೆ, ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.